ಈ ಪಾಪಿ ಸರ್ಕಾರ ಬಂದು ಏಳೂವರೆ ವರ್ಷ ಆಯ್ತು ಏನ ಮೂರ್ ತಿಂಗಳಿಂದ ನಮ್ಮ ಸರ್ಕಾರ ಬಂತು ಆರ್ ತಿಂಗಳಿಂದ ನಮ್ಮ ಸರ್ಕಾರ ಬಂತು ಬಿಜೆಪಿ ಅವ್ರು ಮುಚ್ಚಿಲ್ಲ ಅಂದ್ರೆ ಸರಿ ಎರಡೂವರೆ ವರ್ಷ ಆದಮೇಲೂ ಕೂಡ ಬಿಜೆಪಿ ಸರ್ಕಾರ ಗುಂಡಿ ಮುಚ್ಚಿಲ್ಲ ಅಂತ ಹೇಳ್ತಿರಲ್ಲ ಅದು ಗುಂಡಿ ಮುಚ್ಚೋದು ಟೆಂಪರವರಿ ಅಷ್ಟೇ ಗಲ್ಲ ಗುಂಡಿ ಮುಚ್ಚೋದು ಇವತ್ತು ಇಡೀ ಕಾಂಗ್ರೆಸ್ ಸರ್ಕಾರ ರಸ್ತೆಗಳ ಗುಂಡಿಯಲ್ಲಿ ಮುಣುಗಟ್ಟಿದೆ ಇಂತ ಸರ್ಕಾರ ಕೆಟ್ಟ ಸರ್ಕಾರ ಕರ್ನಾಟಕದ ಇತಿಹಾಸದಲ್ಲಿ ಇರಲಿಲ್ಲ ಅಷ್ಟು ಗುಂಡಿಗಳು ಇವತ್ತು ಮರಣ ಕೂಪ ಕೂಪಾಗೋಟಿದೆ ರಸ್ತೆ ಗುಂಡಿಗಳು ಇದನ್ನ ಜವಾಬ್ದಾರಿಯನ್ನ ತೆಗೆದುಕೊಂಡು ಒಂದೇ ಅಲ್ಲ ಇಡೀ ರಾಜ್ಯದಲ್ಲಿ ಸಮರೋಪಾದಿಯಲ್ಲಿ ಕೆಲಸ ಮಾಡಬೇಕಾಯ್ತು ಯಾರು ಮಾಡ್ತಾ ಇಲ್ಲ ಯಾವ ಮಂತ್ರಿನೂ ಯಾವ ಜಿಲ್ಲೆಗೆ ಹೋಗಿ ಎಲ್ಲಿ ರಸ್ತೆ ಗುಂಡಿ ಬುದ್ಧಿ ಮುಚ್ಚಿದೆ ಒಂದ್ ಸಭೆನೂ ಕೂಡ ಮಾಡಿಲ್ಲ ಹಣನೂ ಬಿಡುಗಡೆ ಮಾಡಿಲ್ಲ ಈಗ ಬೆಂಗಳೂರಲ್ಲಿ ನೀವು ಗುಂಡಿ ಮುಚ್ಚೋದಕ್ಕೆ ಹಣ ಬಿಡುಗಡೆ ಮಾಡಿದ್ದೀನಿ ಪದೇ ಪದೇ ಹೇಳ್ತಾನೆ ಇದ್ದೀರಿ ಈಗ ನಿಮ್ ಲೆಕ್ಕದಲ್ಲಿ ಐದು ಸಾವಿರ ಕೋಟಿ ಈಗಾಗಲೇ ರಸ್ತೆಯ ಡಾಂಬರೀಕರಣಕ್ಕೆ ಕೊಟ್ಟಿದ್ದೀನಿ ಅಂತೀರಿ ನೀವು ಐದು ಸಾವಿರ ಕೋಟಿ ಡಾಂಬರೀಕರಣ ಮಾಡಿದ್ರೆ ರಸ್ತೆಗಳು ಯಾಕೆ ಗುಂಡಿಗಳು ಬಿಡ್ತಾ ಇದ್ದು ಇಲ್ಲ ನೀವು ಕಳಪೆ ಕಾಮಗಾರಿ ಮಾಡಿದ್ದೀರಾ ಅಂತ ಲಂಚ ಹೊಡೆದಿದ್ದೀರಾ ಅರವತ್ತು ಪರ್ಸೆಂಟ್ ಲಂಚ ಹೊಡೆದಿದ್ದೀರಾ ಅದಕ್ಕೋಸ್ಕರ ಗುಂಡಿಗಳು ಬಿದ್ದಿದೆ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಎಲ್ಲಾ ರಸ್ತೆಗಳಿಗೆ ಡಾಂಬ್ರೀಕರಣ ಇವತ್ತೇ ಶುರು ಮಾಡಿ ನೀವು ಪಾಟೋಲ್ ಮುಚ್ಚೋದು ಅದು ಕಾಟಾಚಾರ ಅಷ್ಟೇ ಅದರಿಂದ ಏನು ಒಂದು ನಯಾ ಪೈಸಾನು ಉಪಯೋಗ ಆಗಲ್ಲ ನೀವು ಇವತ್ತು ಗುಂಡಿ ಮುಚ್ಚಿದ ನಾಳೆ ಬಂದು ಮಾಧ್ಯಮದವರು ನೋಡಿ ಆ ಗುಂಡಿ ಎಲ್ಲ ಓಪನ್ ಆಗಿದೆ ಇಡೀ ಬೆಂಗಳೂರಿನ ಎಲ್ಲಾ ರಸ್ತೆಗಳು ಆ ಬಿಎಂಟಿಸಿ ಬಸ್ಗಳು ಬೇಗ ಇದೆ ಹತ್ತೊಂಬತ್ತು ಕಿಲೋಮೀಟರ್ ಇರ್ಬೇಕಾಯ್ತು ಈಗ ಅದು ಹತ್ತು ಕಿಲೋಮೀಟರ್ ಬಂದಿದೆ ಒಂಬತ್ತು ಕಿಲೋಮೀಟರ್ ಕಡಿಮೆ ಆಗಿದೆ ಬಿ ಎಂಟಿ ಬಸ್ ಗಳಲ್ಲೂ ಓಡಾಡಕ್ ಆಗ್ತಾ ಇಲ್ಲ ಕಾರುಗಳಲ್ಲೂ ಓಡಾಕ ಆಗ್ತಾ ಇಲ್ಲ ಮೋಟಾರ್ ಬೈಕ್ ಅಲ್ಲೂ ಇಲ್ಲ ಆ ಪರಿಸ್ಥಿತಿ ಕರ್ನಾಟಕದಲ್ಲಿ ಇವತ್ತು ಕಾಣ್ತಾ ಇದ್ರಿ